ಆ 8 ಯಾವ್ದು ನಮ್ಗೆ ಕಷ್ಟ ಆಗುತ್ತೆ, ಹೋರಾಟಕ್ಕೆ ಇಳಿಯೋಕ್ಕಿಂತ ಮುಂಚೆ ನಿಮ್ಮ ಕಮಿಟಿಯವರು DC ಅವ್ರ ಹತ್ರ ಒಂದು ಟೈಮ್ ತಗೊಂಡು ಚರ್ಚೆ ಮಾಡಿ, ಆ 8 ಸ್ವಲ್ಪ ಮಾರ್ಪಡಿಸಿ, ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ, ಇದನ್ನ ತೆಗೆದಾಕಿ ಅಂತ ನಾವು ಸಜೆಷನ್ ಕೊಡೋಣ. DC ಅವರು ಅದನ್ನು ಒಪ್ಕೊಂಡು, ಬಟ್ DC ಅವರು ಅದನ್ನ ಮಾರ್ಪಾಡು ಮಾಡೋಕ್ಕಾಗಲ್ಲ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಅದನ್ನ ಅವರು ಸರ್ಕಾರಕ್ಕೆ ಕಳ್ಸ್ಕೊಡ್ಬೇಕು. ಇದನ್ನು ಮಾಡ್ಬೋದು, ಈ ರೀತಿ ಸಲಹೆ ಬಂದಿದೆ ಸಾರ್ವಜನಿಕರಿಂದ, ಇದನ್ನ ನೀವು ಸರ್ಕಾರ ಹಂತದಲ್ಲಿ ಮಾರ್ಪಾಡು ಮಾಡಿ ವಾಪಸ್ ಕಳಿಸಿ ಅಂತ ಅವ್ರು ಕಳಿಸ್ಬೇಕು. ಅಲ್ಲಿ ತನಕ ನಾವು ಸಮಾಧಾನದಿಂದ ಇರಬೇಕು, ಆಯ್ತಾ? ಸಪೋಸ್ DC ಅವ್ರ ಮೀಟಿಂಗಲ್ಲಿ ಇದೆಲ್ಲ ಆಗೋದಿಲ್ಲ, ನಾವು ಏನು 18 ಬಂದಿದೆ ನನ್ನ ಕೈಯಲ್ಲಿ ಅದು ಅಧಿಕಾರ ಇಲ್ಲ, ನೀವು ಅದನ್ನು ಫುಲ್ಫಿಲ್ ಮಾಡಿದ್ರೆ 18 ಕಂಡೀಷನನ್ನು ಒಪ್ಕೊಂಡ್ರೆ ಅನುಮತಿ ಕೊಡ್ತೀನಿ, ಇಲ್ಲ ನಾ ಕೊಡಲ್ಲ ಅಂತ ಅಂದಿದ್ದಂಥ ಸಂದರ್ಭದಲ್ಲಿ ಅವಾಗ ಒಂದು ಮೀಟಿಂಗನ್ನು ಕರೆದು ಒಂದು ಹೋರಾಟಕ್ಕೆ, ಉಗ್ರ ಅಲ್ಲ ಹೋರಾಟ, ಉಗ್ರತೆ ಯಾರ ಮೇಲೆ ತಾಳ್ಬೇಕು ನಾವು? ನಮ್ಮ ಮೇಲೆ ಉಗ್ರತೆ ತಾಳ್ಬೇಕಾ, ಇವ್ರ ಮೇಲೆ ತಾಳ್ಬೇಕಾ? ಇವ್ರು ಯಾಕಿದ್ದಾರೆ? ನಮ್ಮ ರಕ್ಷಣೆಗೆ ತಾನೆ. ಅವ್ರ ಮೇಲೆ ನಾವು ಸಿಟ್ಟು ತೋರ್ಸ್ಕೊಂತ ಕುತ್ಕೋಬೇಕಾ? ಅದಲ್ಲ. ಹೋರಾಟ ಏನಂದ್ರೆ ಸಾಂಕೇತಿಕವಾಗಿ ಈ ಹೋರಿ ಹಬ್ಬ ಎಷ್ಟು ಇಂಪಾರ್ಟೆಂಟ್ ನಮಗೆ ಅಂತ ತಿಳಿಸೋ ಸಲುವಾಗಿ ಹೋರಾಟ ಇರ್ಬೇಕು, ಅರ್ಥ ಆಯ್ತಲ್ಲ? ಸೊ ಈಗ ಇಮ್ಮಿಡಿಯೇಟ್ಲಿ ಎಲ್ಲರೂ ಹೋರಾಟ ಮಾಡೋಣ ಅಂತ ಎಳಿಯಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ಮಾರ್ಟಾಗಿ ಹೆಜ್ಜೆ ಇಡಿ. ಇದನ್ನ ನಮ್ಮ ದೃಷ್ಟಿ ಯಾವ ಕಡೆ ಇರಬೇಕು, ಹೋರಾಟ ಕಡೆಗೆಲ್ಲ, ಹೋರಿ ಹಬ್ಬವನ್ನ ಯಾವ ರೀತಿ ಮಾಡಬೇಕು ಅನ್ನೋ ಕಡೆಗೆ ಇರಬೇಕು. ಇಷ್ಟನ್ನ ನೀವು ಯಾರು ಕಮಿಟಿಯವರು ಇದ್ದೀರಿ, ನಮ್ಮ ಮಾಸೂರು ಇವರು ಮುಖಂಡ ಚೆನ್ನಾಗಿ ಹೇಳೋದು, ಏನೇ ಮಾಡಿದ್ರು ಅದಕ್ಕೊಂದು ವ್ಯವಸ್ಥೆ ಇರಬೇಕು. ಈ ಹೋರಾಟ ಮಾಡ್ತಿರೋದು ಇದಕ್ಕೆ ಅವ್ರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇದ್ದಾರೆ, ಸ್ವಲ್ಪ ದೊಡ್ಡವರಿದ್ದಾರೆ, ಭಾಳ ಹೋರಿಗಳನ್ನ ಹಿಡಿದೋರಿದ್ದಾರೆ, ಅವ್ರಿಗೆ ಅದನ್ನ ಯಾವ ರೀತಿ ನಡೆಸ್ಬೇಕು ಅನ್ನುವಂಥ ಕ್ಲಾರಿಟಿ ಇದೆ ಅನ್ನೋದಕ್ಕೆ ಅವರು ಒಂದು ಸಮಿತಿ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಯಾರ್ಯಾರು ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು, ಒಂದು ಅರ್ಜಿಯನ್ನ ತಹಸೀಲ್ದಾರ್ ಕೊಡಬೇಕು, ಅದರ ಪೂರ್ವದಲ್ಲಿ ಈ ಥರ ಅರ್ಜಿ ಕೊಡ್ತಾ ಇದೀವಿ ಅಂತ ಈ ಸಮಿತಿಯವರು ತಿಳಿಸಿದಲ್ಲಿ ಸುಸಜ್ಜಿತವಾಗಿ ನಡೆಸ್ಬೋದು ನಾವು. ಅವರು ನಿಮ್ಮ ಪರವಾಗಿ ನಿಲ್ತಾರೆ. ಅದಕ್ಕೆ ಅವ್ರ ಸಲಹೆನೂ ಸರಿ ಇದೆ. ಈಗ ಬರುವ ದಿನಗಳಲ್ಲಿ ನೀವು ಯಾರು ಕಮಿಟಿಯವರು ಸದಸ್ಯರಿದ್ದೀರಿ, ಆ 18 ಪಾಯಿಂಟನ್ನು ಇನ್ನೊಂದ್ಸತಿ ಓದಿ ಯಾವ ಪಾಯಿಂಟಲ್ಲಿ ನಿಮಗೆ ತೊಂದರೆ ಇದೆ ಅದನ್ನು ಪಟ್ಟಿ ಮಾಡಿ DC ಅವ್ರ ಹತ್ರ ಫಸ್ಟ್ ಡಿಸ್ಕಸ್ ಮಾಡಿ, ಅದಾದ್ಮೇಲಿಂದ ಮುಂದಿನ ಆಯಾಮಗಳನ್ನು ನೋಡೋಣ. ನನಗೆ ದಯವಿಟ್ಟು ಕ್ಷಮಿಸ್ರಿ, ನಾ ಬೆಂಗಳೂರು ಮುಟ್ಟಬೇಕು, ಅದಕ್ಕೆ ತಮ್ಮ ಅಪ್ಪಣೆ ಇದ್ರೆ ನಾನು ಹೊರಡ್ತೀನಿ. ನನ್ನ ಫೋನ್ ನಂಬರ್.
ಕೋನ.
ಒಂದು 25% ಜನ ಹುಡುಗರು ಕುಡ್ದಿರ್ಬೇಕು, ಅವ್ರು ಬಂದು ಅಲ್ಲಿ ಗಲಾಟೆ ಮಾಡಬೇಕು. ಕಾನೂನಿನ ವ್ಯವಸ್ಥೆ ಕೆಡಿಸೋದಕ್ಕೆ ಈ ಹೋರಿ ಹಬ್ಬ ಮಾಡ್ತಾ ಇದ್ದಾರೆ ಅನ್ನುವಂಥ ಹಣೆಪಟ್ಟಿಯನ್ನು ಹಚ್ತಾರೆ. ಅದಕ್ಕೆ ನಮ್ಮ ನಿಮ್ಮ ಮೇಲಿರುವ ಹೊಣೆಗಾರಿಕೆ ಏನು ಅಂದ್ರೆ, ಅತ್ಯಂತ ರೈತರು ಅಂದ್ರೆ ಬರೀ ಕುಡ್ಕೊಂಡು ಗಲಾಟೆ ಮಾಡೋರು ಅಲ್ಲ ಅಂತಾರೆ ತೋರಿಸ್ಬೇಕ ಬೇಡವಾ? ಅತ್ಯಂತ ಸುಸಜ್ಜಿತವಾಗಿ ಆ ಪ್ರೊಟೆಸ್ಟ್ ಮಾಡಿದ್ರು ಬಹಳ ಚೌಕಟ್ಟಾಗಿ ಅಚ್ಚುಕಟ್ಟಾಗಿ ಮಾಡಬೇಕು. ಇದು ಮೊದಲೇ, ಬಹಳ ಹುಷಾರ ಮಾಡ್ಬೇಕು ಆಯೋಜಕರು, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇದು ಮೊದಲನೇ ಹಂತ. ಮಾಡಿದ್ವಿ, ಮನವಿ ಕೊಟ್ವಿ. ಮನವಿ ಕೊಟ್ಟದ ಮೇಲೆ ಅದನ್ನು ಪುರಸ್ಕಾರ ಮಾಡ್ತಾರೋ ಇಲ್ಲ ಅಂತ ಗ್ಯಾರಂಟಿ ಇಲ್ಲ. ಇವತ್ತಿನ ಸಂದರ್ಭದಲ್ಲಿ ಅವ್ರು ಮಾಡಲ್ಲ ಅಂತಲೇ ನಾವು ಅನ್ಕೋಬೇಕು. ನೆಕ್ಸ್ಟ್ ಏನು ಹಾಗಿದ್ರೆ, ಯಾರು ಜೈಲಿಗೆ ಹಾಕಿದ್ರು ಪರವಾಗಿಲ್ಲ, ಹಬ್ಬ ಮಾಡೋಣ, ಒಳ್ಳೆ ಧೋರಣೆ. ಈ ಥರ ನಮ್ಮ ಪೂರ್ವಜರು ಮಾಡಿದ್ದಕ್ಕೆ ನಾವಿವತ್ತು ಸ್ವತಂತ್ರ ಭಾರತದಲ್ಲಿ ಇದ್ದೀವಿ, ಹೌದಾ? ಆದರೆ ಹಬ್ಬ ಮಾಡಿದವರು ಯಾರ್ಯಾರು ಹಳ್ಳಿಯವರು ಮಾಡ್ತಾರೆ, ಎಲ್ಲ ಕಡೆ ಆಯೋಜಕರನ್ನ ಜೈಲಿಗೆ ಹಾಕಿದ್ರೆ ಹಬ್ಬ ಹೆಂಗ್ ಮಾಡ್ತೀರಿ? ಇದನ್ನು ಸ್ವಲ್ಪ ವ್ಯವಹಾರಿಕವಾಗಿ ಥಿಂಕ್ ಮಾಡೋಣ, ಸ್ಮಾರ್ಟ್ ಆಗಿ ಥಿಂಕ್ ಮಾಡೋಣ. ನಾವು ಮನವಿ ಯಾವತ್ತು ಕೊಡ್ತೀವಿ, ಅದಕ್ಕೆ ಅವ್ರು ಏನಾರ ಒಂದು ಉತ್ತರ ತಗೋಬೇಕು. ಅವ್ರ ಹತ್ರ ಏನೋ ಉತ್ತರ ಕೊಡ್ಲಿ, ನಿಮ್ಮ ಮನವಿ ಪುರಸ್ಕೃತಗೊಂಡಿದೆ, ನೀವು ಹಬ್ಬ ಮಾಡ್ಕೊಳ್ಳಿ ಅಂತಾರ ತಗೋಣ, ಅಲ್ಲಿಗೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಮನವಿಯನ್ನ ತಿರಸ್ಕಾರ ಮಾಡಿದೀವಿ, ಈ ಕಾರಣಗಳಿಂದ ತಿರಸ್ಕಾರ ಮಾಡಿದೀವಿ ಅಂತಾರ ಕೊಡ್ಲಿ. ಅವ್ರು ಕೊಟ್ಟಿರುವಂತ ಆದೇಶವನ್ನ DC ಅವರಾಗ್ಲಿ SP ಅವರಾಗ್ಲಿ ಕೊಟ್ಟಿರುವ ಆದೇಶವನ್ನ ನೇರವಾಗಿ ನನ್ನ ಆಫೀಸಿಗೆ ಕಳಿಸ್ಕೊಡಿ. ಉಚ್ಚ ನ್ಯಾಯಾಲಯದಲ್ಲಿ ಅಂದ್ರೆ ಹೈಕೋರ್ಟ್ ಧಾರವಾಡದಲ್ಲಿ ಇದನ್ನು ಹಾಕಿ ಜಲ್ಲಿಕಟ್ಟು ರೀತಿಯಲ್ಲಿ ಕಾನೂನಿನ ಚೌಕಟ್ಟು ಒಳಗೆ ನಮ್ಮ ನಮ್ಮ ಊರಲ್ಲಿ ಹಬ್ಬ ಮಾಡೋದಕ್ಕೆ ಅನುಮತಿ ಕೊಡ್ಸೋದನ್ನ ಕಾನೂನು ಚೌಕಟ್ಟು ಒಳಗೆ ಉಚ್ಚ ನ್ಯಾಯಾಲಯದಿಂದನೇ ಮಾಡೋಣ. ಸರ್ಕಾರ ಮಾಡಲಿಲ್ಲ ಅಂದ್ರೆ ನಮ್ಗೇನು ದಾರಿ ಇಲ್ಲ ಅಂತ ಅನ್ಕೊಳ್ಳೋದು ಬೇಡ. ಕೋರ್ಟ್ ಇದೆ, ಆ ನ್ಯಾಯಾಲಯದ ನೆರವಿಗೆ ನಾನು ನಿಮ್ಮ ಜೊತೆಗಿರ್ತೀನಿ. ನೀವು ಯಾರು ಮೇವು ತರೋದಕ್ಕೆ, ಇಲ್ಲಿ ಬಂದವ್ರಿಗೆ ಊಟ ಉಪಚಾರಕ್ಕೆ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ. ಈ ಕಾನೂನಿನ ಹೋರಾಟಕ್ಕೆ ಒಂದೇ ಒಂದು ಪೈಸವನ್ನ ಕೂಡ ನಿಮ್ಮಿಂದ ನಾನು ಇಸ್ಕೊಳ್ಳಲ್ಲ. ಬಂದ್ವಿ, ಮಾತಾಡಿದ್ವಿ, ಡೈಲಾಗ್ ಹೊಡ್ಕೊಂಡ್ವಿ, ಸ್ಪೀಚ್ ಮಾಡಿದ್ವಿ, ಭಾಷಣ ಕೊಟ್ವಿ, ಹೋದ್ವಿ, ಮಕ್ಕಂಡ್ವಿ ಆಗ್ಬಾರ್ದು. ಇದನ್ನ ಇವತ್ತು ಯಾರ್ಯಾರು ಬಂದಿದ್ದೀರಿ ಇದನ್ನ ಮನವೊಳಗೆ ಇಟ್ಕೊಂಡು ಸ್ಮಾರ್ಟಾಗಿ ಕರೆಕ್ಟಾಗಿ ಹೆಜ್ಜೆಯನ್ನ ಇಟ್ಕೊಂಡು ಇದನ್ನ ಉಚ್ಚ ನ್ಯಾಯಾಲಯ ತನಕ ತಗೊಂಡೋಗಿ ಅಲ್ಲಿಂದ ಮಾಡ್ಕೊಂಬರೋಂಗೆ ನಾವು ರೂಪರೇಷೆಗಳನ್ನ ಮಾಡೋಣ. ಆಯೋಜಕರು ಯಾರ್ಯಾರು ಇದ್ದೀರಿ ನಾವು ಟಚ್ಚಲ್ಲಿ ಇರೋಣ. ಎಲ್ಲರ ಜೊತೆ ಇರೋಕ್ಕಾಗಿಲ್ಲ ಆದ್ರೂ ಯಾರು ಮೇನ್ ಇದ್ದಾರೆ ನಿಮ್ಮಲ್ಲಿ ಒಂದು ಕಮಿಟಿ ಮಾಡ್ಕೊಳ್ಳಿ, ನೀವು ಅವ್ರ ಟಚ್ಚಲ್ಲಿ ಇರೋಣ.
ಎಲ್ಲಿ ಕಾಸ್ ಆಫ್ ಆಕ್ಷನ್ ಅಂದ್ರೆ ಎಲ್ಲಿ ಅವ್ರು ಬಂದು ತಡೀತಾರೆ ಅಥವಾ ಅವ್ರು ಉತ್ತರ ಕೊಡ್ತಾರೆ, ಆ ಉತ್ತರನ ಇಟ್ಕೊಂಡು ಹೋಗಿ ನಾವು ಇದನ್ನ ಮುಂದೆಂದಿಗೂ ತೊಂದರೆ ಆಗದ ರೀತಿಯಲ್ಲಿ ಒಂದು ಚೌಕಟ್ಟನ್ನು ಹಾಕೋಣ. ಇಷ್ಟು ಹೇಳಿ ನನಗಿಲ್ಲಿ ಬರಮಾಡ್ಕೊಂಡಿದ್ದಕ್ಕೆ, ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಜೊತೆಗೆ ಸದಾ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಹೋರಿ ಹಬ್ಬದ ಎಲ್ಲ ವ್ಯವಸ್ಥೆಗೂ ನಾನು ಬದ್ಧನಾಗಿರ್ತೀನಿ, ನನಗೆ ಯಾವುದೇ ಖರ್ಚನ್ನು ಕಂದಾಯವನ್ನು ಕೊಡಬೇಡಿ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಹಾಗೂ ಇದೇ ರೀತಿಯನ್ನಾಗಿ ಹಬ್ಬವನ್ನು ಇದೇ ರೀತಿ ಮೆರವಣಿಗೆಯನ್ನು ಇದೇ ರೀತಿಯಾಗಿ ನಡೆಸ್ಕೊಂಡು ಹೋಗೋಣ ಅಂತೇಳಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿರ್ತಕ್ಕಂಥ ಸಂದೀಪ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದಿನ ಒಂದು ನಾಲ್ಕು ಮಾತಾಡಬೇಕು ಅಂತೇಳಿ ಕೇಳ್ಕೊತಾ ಇರೋದು ವೀರಭದ್ರಪ್ಪ ಮೆಣಸಿನಕಾಯಿ ಟ್ರಾಫಿಕ್ ಪೊಲೀಸರು. ಅವರು ತುಂಬ ದೊಡ್ಡ ಅಭಿಮಾನಿ ಹೋರಿ ಹಬ್ಬದ ಅಭಿಮಾನಿ ಆಗಿರೋದ್ರಿಂದ ತಮ್ಮ ಅನಿಸಿಕೆಗಳನ್ನ ನಾಲ್ಕು ಮಾತಾಡ್ಬೇಕಂತೇಳಿ ವೇದಿಕೆ ಮೇಲೆ ಕರಿತಾ ಇದ್ದೇವೆ.
ಏ ಅವ್ರ ಡಿಪಾರ್ಟ್ಮೆಂಟ್ ಕೇಳಕ್ ಬಂದ್ರೆ ಕೇಳ್ರಿ.